ಆಸ್ತಿ ವಿಚಾರ ಸಂಬಂಧಿಕರಲ್ಲೇ ಕಲಹ, ಒಬ್ಬಾತನಿಗೆ ಚಾಕುವಿನಿಂದ ಗಾಯ, ಇನ್ನೊಬ್ಬನಿಗೆ ಗಂಭೀರ ಗಾಯ. ಲಕ್ಷ್ಮೇಶ್ವರ ಪಟ್ಟಣದ ಕೃಷ್ಣ ಟಾಕೀಸ್ ಹತ್ತಿರದಲ್ಲಿ ಬರುವ ಕುಂಬಾರ ಓಣಿ ನಂದೀಶ ಚಕ್ರಸಾಲೆ, ಗಿರೀಶ ಚಕ್ರಸಾಲಿ ಅವರ ಮೇಲೆ ಹಲ್ಲೆ. ಅವರ ಸಂಬಂಧಿಕರೇ ಆದ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಹೇಶ ಚಕ್ರಸಾಲಿ ಎಂಬಾತ ತನ್ನ ಪೊಲೀಸ್ ಇಲಾಖೆ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ನಂದೀಶ ಚಕ್ರಸಾಲಿ, ಗಿರೀಶ್ ಚಕ್ರಸಾಲಿ ಆರೋಪಿಸಿದ್ದಾರೆ. ಹಲ್ಲೆಗೆ ಒಳಗಾದ ಇಬ್ಬರು ಲಕ್ಷ್ಮೇಶ್ವರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕ್ಯಾಮರಾಮ್ಯಾನ್ ರಾಜು ಸರಣಗಿ ಜೊತೆ Veeranna Hadapad, N K S TV four news, Lakshmeshwar.
ನಿನಗೆ ನಾ ಸಲಹೆ ಕೊಡ್ತೀನಿ ಅಂತ ನಂದು ಸರ್. ನಮ್ಮ ಗಾಡಿ ನಾವು ಮನಿ ಕೆಡವಿದೀವಿ ಸರ್, ಡೆಮಾಲೇಷನ್ ಮಾಡಾಕತ್ತೀವಿ ಸರ್ ಮನಿ. ನಮ್ಮ ಗಾಡಿ ನಾವು ತಕೊಂಡ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಸರ್. ಆಯ್ತಪ್ಪ ಹಂಗೆ ನಾವು ಏನು ಮಾತಾಡಿಲ್ಲ ಸರ್ ಆ ಕಾರಣಕ್ಕೆ. ಆಯ್ತು ಹಂಗಂದ್ರೆ ಅಂತಂದು ಸರ್ ನಾವು ಏನಂದ್ವಿ, ಆರ್ಡರ್ ಪ್ರಕಾರ, ಕೋರ್ಟ್ ಪ್ರಕಾರ, ಮುನ್ಸಿಪಾಲ್ಟಿ ಪ್ರಕಾರ, ಮುನ್ಸಿಪಾಲ್ಟಿಗೆ ಅಕ್ಟೋಬರ್ ಕಲ್ಲಿಂದ ಅಡ್ಡಾಡಕಂತೀವಿ ಸರ್. ಇವ್ರು ನಾಳೆ ತೆಗಿತೀನಿ ಜೇತು ದಿಲಾನ ಮಾಡಕಂತಾರೆ ಸರ್. ಮುನ್ಸಿಪಾಲ್ಟಿಗೆ ಇವತ್ತು ತೆಗಿತೀನಿ, ನಾಳೆ ತೆಗಿತೀನಿ ಅಂದ್ರು ಒಂದಿನ ಎಲ್ಲರೂ ನಾವು ಎಲ್ಲಾರು ಕೂಡಿದ ಮ್ಯಾಗ ತೆಗ್ಯಾಕ ಬಂದ್ರು ಸರ್. ತೆಗ್ಯಾಕ ಬಂದು ಸರ್ ಅವ್ನ ತಮ್ಕಿಗೆ ಹೆದರಿ ಅರ್ಧ ತೆಗೆದು ಹೋಗ್ಯಾರ ಸರ್. ಪೂರ್ತಿ ನಮ್ಗೆ ಅದನ್ನ ಏನು ಮಾಡಿಸ್ಕೊಳ್ಳಿಲ್ಲ ಸರ್. ಅರ್ಧ ಮಾಡಿ ಹೋಗಿ ಸರ್. ಮತ್ತೆ ನಾವು ಮನಿ ಚಾಲು ಮಾಡಕಂತೀವ್ರಿ ಸರ್. ನಮಗೆ ಬಂದಿಡ ಅಂದ್ರೆ ಸರ್ ನಾವು ಮನಿ ಬಂದಿಡ್ತೀವಿ ಅಂತ ಒಪ್ಕೊಂಡಿವಿ ಸರ್. ಒಪ್ಕೊಂಡಿವಿ ಸರ್. ಇನ್ನೂ ಇನ್ನು ತೆಗಿಸಿಲ್ದ ನಾವು ಮತ್ತೆ ತಗಡು ತಂದು ಹಾಕ್ಸೇನ್ ಸರ್. ನಾ ಬೆಳಿಗ್ಗೆ ಹೋಗಿ ಸರ್, ಬೆಳಿಗ್ಗೆ ನಮ್ಮ ಜಾಗದಾಗ ಹೆಂಗೆ ಹಾಕ್ಸಿದ್ನೋ ನಾನು, ಹೆಂಗೆ ಮಾಡಿದ್ನೋ ನಾನು ಅಂತ ನಿಶಿ ತಿರುವಿ ಇಲ್ಲಿ ಪುಸುಡಿ ಮಗನ ಅಂತ ನಾನು ಅಲ್ಲೇ ಹೊಡ್ಯಾಕಂತ ಸರ್.
ಇವತ್ತು ಬೆಳಗ್ಗೆ
ಚೀಫ್ ಆಫೀಸರ್ ಅವ್ರು ಅವಂಗ ಮೇಲತ್ ಕೊಟ್ಟನ್ ಸರ್.
ಅಲ್ಲ, ಇವತ್ತು ಬೆಳಿಗ್ಗೆ ಎದ್ರ ಸಮಯ ಎದ್ರ ಸಮಯ ಜಗಳ ಚಾಲು ಆಯ್ತು?
ಚೀಫ್ ಆಫೀಸರ್ ಹೌದು ಸರ್, ಒಂಬತ್ತು ಗಂಟೆ ಸರ್. ನಾ ಏನು ಮಾಡಿದ್ದಿಲ್ಲ ಸರ್, ನಮ್ಮ ಸೈಟ್ನಾಗ ನಾ ಹೋಗೇನಿ ಸರ್. ನಾ ಜಗತ್ ಮ್ಯಾಗ ಹೋಗಿ ನಿಂತೀನಿ ಸರ್. ಹಂಗ ಬಾಯ್ ಬಂದಂಗೆ ಬೈದಾಡಕಂತ ಸರ್. ಯಾಕೋ ಯಾಕೆ ಬೈತೀವೋ ಅಂತಂದು, ಏ ನೀ ಯಾರ ಕೇಳಿ ನಮ್ಮ ಮುನ್ಸಿಪಾಲ್ಟಿ ನಾ ಹೇಳ್ದಂಗೆ ಕೇಳ್ತೈತಿ, ಹಂಗ ಹಿಂಗ ಸಕ್ಸಸ್ ಆತನ ಗಣಮಕ್ ಗಂಡಸ್ತನ ಬಗ್ಗೆ ಮಾತಾಡಿ ಸರ್. ಯಾಕೋ ಹಂಗ್ಯಾಕೆ ಮಾತಾಡ್ತೀವ ಅಂತ ನಾನು ಸ್ವಲ್ಪ ಉಲ್ಟಾ ಬಿಟ್ಟಿ ಸರ್. ಹಂಗ್ಯಾಕೆ ಮತ್ತೆ ಈಗ ಬೈದಾನ ನಾ ಬೈದ ಸರ್. ಉಲ್ಟಾ ಬಿಟ್ಬಿಟ್ರೆ ಸರ್ ನಾನು ಹಾರೇ ರೆಡಿ ಗೊತ್ತು ಸರ್. ನಂಗೆಲ್ಲ ಫೋನ್ ಮಾಡಿದ್ದು ಸರ್, ಆಟೋಮೆಟಿಕ್ ಬಂದ್ರು ಸರ್.
ಬಂದ್ಮೇಲೆ.
ಬಂದ್ಬಿಟ್ಲೆ ಇವಂಗು ಇವಂಗು ಬಿಡ್ಸಾಕ್ ಬರೀ ಇವಂಗು ಇದನ್ನ ಮಾಡಿ ಚೂರ್ಕೊಂಡು ಇದು ನಂಗೆ ಹಾಕಿ ಹಾಕಿ ಸರ್. ನನ್ಗೆ ಏನಾಯ್ತು ಮುಂದೆ ಬರ್ತಿಲ್ಲ ಸರ್. ನನಗೆ ಕರ್ಕೊಂಡ್ ಬಂದ್ರು ಸರ್. ನಾನು ನನಗೆ ಪ್ರಜ್ಞೆನೇ ಹೋದ್ ಸರ್. ನನಗೆ ಅವ
ಎಲ್ಲಿ ಅವ್ರು ಎಲ್ಲಿ ಇರ್ತಾರೆ? ಅವಂದು ನೋಡ್ರಿ ಸರ, ನೆಟಿವ್ ಪ್ಲೇಸ್ ಇದಾರೆ ಲಕ್ಷ್ಮೇಶ್ವರ.
ಇವನು ಸಾಕ್ಷಿ ಅದನ್ರಿ.
ಚಲೋ ಮಾಡಿದ್ವಿ ರೀ, ತಕ್ಕೋ ಅಂತ ಹೇಳಿದ್ವಿ ರೀ, ತಕ್ಕೋಲಿಲ್ರಿ. ನಾವು ಕೋರ್ಟ್ನಾಗ ಅವಾಗ ನಮ್ಮಂತ ಆಗಿತ್ರಿ ಅದು, ಕೋರ್ಟಿಗೆ ಹಾಕಿದ್ವಿ ರೀ. ಹಾಕಿದ್ವಿ ರೀ, ನಮ್ಮಂತ ಆಗಿತ್ತ. ಚೀಫ್ ಆಫೀಸರ್ಗೆ ಎಲ್ಲರಿಗೆ ಹೇಳಿದ್ವಿ ರೀ, ತೆಗಿಯನ ತೆಗಿಯನ ಅಂತಂದು. ಇವ್ರು ಹಂಗ ಮುಂದೆ ಮುಂದೆ ಮುಂದೆ.
ಅವರ ತೆಗ್ದಾರಿ ಬಂದು ತೆಗೆದು ಅವ್ನು ಹೆದರಿ ಹೊಳ್ಳಿ ವಾಪಸ್ ಹೋಗ್ಯಾರ. ನಾ ಮಾತಾಡ್ತೀನಿ, ಅವ್ನು ಕ್ಲಿಯರ್ ಗೊತ್ತಾಗಲ್ಲ ಮಾತಾಡೋದು ನಾ ಮಾತಾಡ್ತೀನಿ.